ಸಾಮಾಜಿಕ ಸೇವೆಯ ಜೊತೆಗೆ ನನಗೆ ನಿಮಗೆ ಪರಿಸರದ ಕಾಳಜಿ ಬಗ್ಗೆ ಇರುವಂಥ ಅದೊಂದು ರೀತಿ ಮೋಹ ಅಂತ ಅನ್ಸುತ್ತೆ ನಿಮಗೆ. ಪರಿಸರದ ಬಗ್ಗೆ ಅತೀ ಗಾಢ ಪ್ರೀತಿ Revathi Kamath ಅವರಿಗೆ.
ನಾನು ಏನು ಗೊತ್ತಾ, ನಾನೀಗ
ನೀವು ಅವ್ರ ಜೊತೆ ಕೂತು ಮಾತಾಡಿದ್ರಿ ಅಂದ್ರೆ ಅವ್ರು ಇಡೀ ದಿನ ಮಾತಾಡ್ತಾರೆ ನಿಮ್ಮ ಜೊತೆ. ನಿಮ್ಮ ಸುತ್ತಮುತ್ತ ಹೆಂಗೆ ನೀವು ಗಿಡ ಬೆಳೆಸ್ಬೋದು, ಯಾವ ರೀತಿ ಉಳಿಸ್ಬಹುದು, ಆ್ಯಂಡ್ ಅದರ ಜೊತೆಗೆ ನಿಮ್ಮ ಲೈಫ್ ನೀವು ಯಾವ ರೀತಿ ಉಳಿಸ್ಕೋಬಹುದು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಹೋಗ್ತಾರೆ.
ಏನಂತ ಹೇಳಿದ್ರೆ, ನಂಗೆ ನಿಜ ಹೇಳಬೇಕಂದ್ರೆ ನನಗೀಗ ನೇಚರ್, ಇವಾಗ ನಾನು ನಿಮ್ಮ ಹತ್ರ ಮಾತಾಡ್ತಿದ್ದೀನಲ್ಲ, ನಂಗೆ ಒಳಗಡೆ ನನ್ಗೆ ಒಂದು ಕೆರೆ ಮಾಡಬೇಕು ಅಂದ್ಕೊಂಡಿದ್ದೀನಲ್ಲ ನಾನಿವಾಗ, ಅದಕ್ಕೆ ಇನ್ನೂ ಪರ್ಮಿಷನ್ ಸಿಕ್ಕಿಲ್ಲ ನನಗೆ.
ಹ್ಮ್ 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 ಹ್ಮ್
ಆ ಕೆರೆನ, ಆ ಕೆರೆ ಪಿಕ್ಚರೇ ಬರ್ತಾಯಿದೆ. ನಾನು ಇವಾಗ ನಿಮ್ಮ ಹತ್ರ ಇವಾಗ ಮಾತಾಡ್ತಿದ್ರೆ ನನಗೆ ಎರಡೆರಡು ಮೈಂಡ್ ವರ್ಕ್ ಆಗುತ್ತೆ.
ಓಕೆ.
ನಾನು ಇವಾಗ ನಿಮ್ಮ ಹತ್ರ ಮಾತಾಡ್ತಿದ್ರು ನಂಗೆ ಒಳಗಡೆ ಅಲ್ಲ, ಒಳಗಡೆ ಮೈಂಡಲ್ಲಿ ನಂಗೆ ಆ ಪಿಕ್ಚರ್ ಒಂಥರ ಬರ್ತಾ ಇದೆ.
ಬ್ಯಾಕ್ಗ್ರೌಂಡಲ್ಲಿ ಬೇರೆ ಏನೋ ಹಾಂ.
ನೋಡು, ನಿನ್ನ ರಿಕ್ವೈರ್ಮೆಂಟ್ ಇದೆ ಇಲ್ಲಿ, ನಿನ್ನ ಅವಶ್ಯಕತೆ ಇದೆ, ಬಾ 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 ಅಂತ ಕರೀತಾ ಇರುತ್ತೆ ಒಂಥರ. ಮಲ್ಕೊಂಡ್ರು ಅದೇ, ನನಗೆ ಏನೇ ಮಾಡ್ತಿದ್ರು ಅದೇ, ನನಗೆ ಎಲ್ಲಿ ಹೋಗಿದ್ರು ಅದೇ, ಎಲ್ಲೇ ಹೋಗಿ ಏನೇ ಮಾಡಿದ್ರು ಅಯ್ಯೋ ನಾನೇನಾದರೂ ಅಲ್ಲಿ ನಾ ಮಾಡಬೇಕು ಅಂದ್ಕೊಂಡಿರೋದನ್ನು ನಂಗೆ ಅದೊಂಥರ ಬರ್ತಾ ಇರುತ್ತೆ, ಕೂಗು ಅಂತಾರೆ.
ಹ್ಮ್
ಆ ಥರ ನನಗೆ ಲ್ಯಾಂಡ್ಸ್ಕೇಪಿಂಗ್ ಮಾಡುವಾಗ ಮಾಡ್ತಾ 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 ನಾನು ಭಾಳ ಬೆಳೆದೆ ಲ್ಯಾಂಡ್ಸ್ಕೇಪಿಂಗಲ್ಲಿ. ನನ್ನ ಕಂಪ್ನಿ ಹೆಸರು ಕ್ಯಾಲಿಕ್ಸ್ ಅಂತ. ತುಂಬ ಎಲ್ಲ ಕಡೆ ಮಾಡುವಾಗ ನನಗೆ ಈ ಗಿಡ ಮರಗಳ ಬಗ್ಗೆ ನನಗೆ ಇಂಪಾರ್ಟೆನ್ಸ್ ಗೊತ್ತಾಯಿತು.
ಹ್ಮ್ ಹ್ಮ್
ಹೇಗೆ ಬೆಳೆಸ್ಬೇಕು ಅದನ್ನು, ಯಾವ ಥರ ಬೆನಿಫಿಟ್ ಆಗುತ್ತೆ ನಮಗೆ ಇದು ಗಿಡ ಮರಗಳು ಯಾವುದು. ಆಮೇಲೆ ನಾವು ಓದೋಕ್ಕೆ ಶುರು ಮಾಡಿದೆ, ಪಾಯ್ಸನಸ್ ಮರಗಳು, ನಾನ್ ಪಾಯ್ಸನಸ್ ಮರಗಳು, ನಮ್ಮ ದೇಶದ ಮರಗಳು, ಹೊರ ದೇಶದ ಮರಗಳು.
ಹ್ಮ್ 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 ಹ್ಮ್
ಇವಾಗ ನಮ್ಮ ದೇಶದಲ್ಲಿ ಹೊರ ದೇಶದ ಮರಗಳನ್ನು ತೊಗೊಂಡು ಬಂದು ಹಾಕಿದ್ರೆ ಏನು ದುಷ್ಪರಿಣಾಮ ಆಗುತ್ತೆ, ಹೊರದೇಶದಲ್ಲಿ ಬೆಳಗೋ ಎಷ್ಟೊಂದು ನಾವು ಮನೆಯ ನಿತ್ಯದಲ್ಲಿ ಯೂಸ್ ಮಾಡೋ ಗಿಡಗಳು ಪಾಯ್ಸನಸ್ ಗಿಡಗಳು, ಆ ಪಾಯ್ಸನಸ್ ಗಿಡಗಳಿಂದ ಯಾವ ಥರ ಎನರ್ಜಿ ಹುಟ್ಟುತ್ತೆ, ಆ ಎನರ್ಜಿ ಹುಟ್ಟಿದ್ದು ನಮ್ಮ ಮನಸ್ಸಿನ ಮೇಲೆ, ನಮ್ಮ ಹೆಲ್ತ್ ಮೇಲೆ ಹೇಗದು ದುಷ್ಪರಿಣಾಮ ಬೀಳುತ್ತೆ.
ಓ,
ಆ ಗಾಳಿ ಬಂದಿದ್ದು ನಾವು ಮೂಗಿಂದ ಇನ್ಹೇಲ್ ಮಾಡಿದಾಗ ಚರ್ಮದ ರಂಧ್ರಗಳಿಂದೆಲ್ಲ ನಾವು ಇನ್ಹೇಲೇಷನ್ ನಡೆಯುತ್ತಲ್ವ, ಬಂದಾಗ ಹೇಗೆ ನಮಗೆ ಇದು ದುಷ್ಪರಿಣಾಮ ಆಗುತ್ತೆ.
ಉಸಿರಾಡ್ತಾ ಇರ್ತೀವಿ. ಹ್ಮ್
ಆಮೇಲೆ ನಾನೇನು ಮಾಡಿದೆ ಅಂತ ಹೇಳಿ, ಇದು ನನಗೆ ಗೊತ್ತಾದ ಮೇಲೆ ನಂದು ಎಲ್ಲೇ ನಾನು ಲ್ಯಾಂಡ್ಸ್ಕೇಪಿಂಗ್ ಮಾಡಿದ್ರು ಬೇವಿನ ಗಿಡ, ಹೊಂಗೆ ಮರ, ಬನ್ನಿ ಮರ, ಬಿಲ್ವ ಮರ, ಅರಳಿ ಮರ, ಆಲದ ಮರ ಅಪಾರ್ಟ್ಮೆಂಟಲ್ಲೆಲ್ಲ ಹಾಕೋಕ್ಕಾಗಲ್ಲ, ಅರಳಿ ಮರ, ಈ ಮರಗಳನ್ನು ನಾನು ಬಸವನ ಪಾದ, ಆಮೇಲೆ ಈ ಮರಗಳನ್ನೆಲ್ಲ ನಾನು ಹಾಕೋಕೆ ಪಾರಿಜಾತ, ಈ ಮರಗಳನ್ನೆಲ್ಲ ನಾನು ನೆಡೋಕ್ಕೆ ಶುರು ಮಾಡಿದೆ.
ಹ್ಮ್ ಹಾಕಕ್ಕಾಗಲ್ಲ. ಹಾಂ. ಹ್ಮ್ ಹ್ಮ್
ಅದಕ್ಕೆ ಕೆಲವು ಕಡೆ ಗುಟ್ಟು ಗುಟ್ಟಲ್ಲಿ ನೆಡೋದು, ಇವ್ರಿಗೆ ಗೊತ್ತಿಲ್ಲದೆ ಇರೋ ಥರ ಕ್ಲೈಂಟ್ಸ್ಗೆ. ಯಾಕೆಂದರೆ ಕ್ಲೈಂಟ್ಸ್ಗೆ ಫ್ಯಾಷನಬಲ್ ಟ್ರೀ ಬೇಕಲ್ವ, ಲೈಕ್ ಅವ್ರಿಗೆ ಎಷ್ಟು ಎಕ್ಸ್ಪ್ಲೈನ್ ಮಾಡಿದ್ರೂ ಅರ್ಥ ಆಗಲ್ಲ ಜನಗಳು.
ಹಾಂ. ನೋಡೋಕೆ ಚಂದ ಕಾಣ್ಬೇಕಷ್ಟೆ.
ಜನಗಳು ಮೂರ್ಖರು, ಓಕೆ, ಅವ್ರುಗಳಿಗೆ ಅರ್ಥ ಆಗಲ್ಲ. ನಾನು ಹೇಳಿದೆ, ಒಂದು ಪಾರಿಜಾತ ಮರ ನಿಮ್ಮ ಕಾಂಪೌಂಡಲ್ಲಿ ಹಾಕಿದ್ರೆ ಅದು ನಿಮ್ಮದೇನು ಬಿಲ್ಡಿಂಗ್ ಹಾಳು ಮಾಡಲ್ಲ. ಅದ್ರ ಪಾಡಿಗೆ ಅದು ಆ ಪಾರಿಜಾತ ಹೂ ಬಿಟ್ಟು ಅದ್ರ ಸುಗಂಧ ಪಸರಿಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸಿ, ನೀವು ಯಾಕೆ ಈ ಥರ ಇದು ಮಾಡ್ತೀರಾ? ನೀವು ಲೈಕ್ ಒಂದೆಲ್ಲೋ ಒಂದು ಮೂಲೆಯಲ್ಲಿ ಒಂದು ಪಾರಿಜಾತ ಹಾಕ್ತೀನಿ, ಇಲ್ಲ ಕರ್ಬೇವಿನ ಸೊಪ್ಪಿನ ಮರ ಹಾಕ್ತೀನಿ, ಒಂದೆಲ್ಲೋ ಮೂಲೆಯಲ್ಲಿ. ಇಲ್ಲ ಇಲ್ಲ, ಬಿಲ್ಡಿಂಗ್ ಹಾಳಾಗೋಗುತ್ತೆ, ಕಾಂಪೌಂಡ್ ಬಿದ್ದೋಗುತ್ತೆ, ಮನೆ ಹಾಳಾಗೋಗುತ್ತೆ. ಎಷ್ಟು ಮೂರ್ಖತನ ಆಗುತ್ತೆ.
ಇಲ್ಲ, ಬಹಳ ಜನ ಹಾಗೆ ಅಂತಾರೆ, ಕಾಂಪೌಂಡಲ್ಲಿ ಗಿಡ ನೆಟ್ಟರೆ ಕಾಂಪೌಂಡ್ ಬಿದ್ದೋಗುತ್ತೆ, ಏನದು ಬೇಸ್ಮೆಂಟಿಗೆ ಪ್ರಾಬ್ಲಮ್ ಆಗುತ್ತೆ, ಏನು ಇದು ಹಾಕಿರ್ತಾರಲ್ಲ ಅದಕ್ಕೆ ಪ್ರಾಬ್ಲಮ್ ಆಗುತ್ತೆ ಅಂತ.
ಇಲ್ಲ, ನಮಗೆ ರೂಟ್ ಸಿಸ್ಟಮ್ ಇರುತ್ತಲ್ಲ, ಕೆಲವೊಂದು ರೂಟ್ಗಳೇನಾಗುತ್ತೆ ಅಂದರೆ ಹೀಗೆ ಹರಡುತ್ತೆ.
ಹಾಂ,
ಕೆಲವೊಂದು ಮರಗಳದ್ದು, ಈ ತೆಂಗಿನ ಮರ ಅದೆಲ್ಲ ಹೀಗೆ ಹರಡುತ್ತೆ. ಅದೇ ಕೆಲವು ಮರಗಳೇನಾಗುತ್ತೆ ಅಂತ ಹೇಳಿದ್ರೆ ಡೌನ್ಗೆ ಹೋಗುತ್ತೆ ಭೂಮಿ ಒಳಗಡೆ. ಹೋಗ್ಲಪ್ಪ ಭೂಮಿ ಒಳಗಡೆ, ಅದರಿಂದ ಬಿಲ್ಡಿಂಗ್ ನಮ್ದು ಎಷ್ಟು ಮಹಾ ಫೌಂಡೇಶನ್ ಇರುತ್ತೆ, ಭೂಮಿ ಒಳಗಡೆ ಹೋದ್ಮೇಲೆ ಹೆಂಗೆ ಹಾಳು ಮಾಡುತ್ತೆ ಅದು ಇದನ್ನು?
ಹೌದು. ಹ್ಞೂ
ನಮ್ಗೆ ಫೌಂಡೇಶನ್ಗಿಂತ ಡೌನ್ ಹೋದ್ಮೇಲೆ ಅದು ಹೇಗೆ ಮನೇನ ಅಲ್ಲಾಡ್ಸೋಕ್ಕೆ ಸಾಧ್ಯ?
ಹ್ಞೂ ಓಕೆ, ಆರೋಗ್ಯಕರ ವಾತಾವರಣಕ್ಕೆ ನನ್ನ ಮನೆ ಅಂತ ಒಂದೇನಾದರೂ ಮಾಡಿಕೊಂಡ್ರೆ ಒಂದು 5 ಗಿಡಗಳನ್ನು ಯಾವುದನ್ನು ನೆಡಬಹುದು, ನೆಡಬೇಕು?
ಮನೆ ಅದೇ ನನಗೆ it is depending on ಅದೇ 60-40 ಸೈಟ್ ಅಂತ.
ಸಣ್ಣ ಕಾಂಪೌಂಡ್ ಇದೆ. ಹ್ಞೂ
60-40 ಸೈಟಲ್ಲಿ ಈಗೇನು ಮಾಡ್ತಾಯಿದ್ದಾರೆ, ಫುಲ್ ಮಾಡಿಬಿಟ್ಟು ಒಂದು 10 ಅಡಿ ಕಾಂಪೌಂಡ್ ವಾಲ್ ಬಿಡ್ತಾಯಿದ್ದಾರೆ.
ಹ್ಞೂ
ಸೊ ಅಂಥದ್ರಲ್ಲೂ ನಾನು ಹೇಳ್ತೀನಿ, ಆ ಕಾಂಪೌಂಡ್ ವಾಲಲ್ಲಿ ಒಂದೇನೋ ಕಣಗ್ಲಿ ಗಿಡ ಅದು ಇದು ಹಾಕಕ್ಕೆ ಬಿಟ್ಟಿರ್ತಾರಲ್ಲ, ಆ ಜಾಗದಲ್ಲೂ ಅವರು ಆ ಕಾಂಪೌಂಡ್ ವಾಲ್ ಕಟ್ಟಕ್ಕೆ ಮುಂಚೆ ಇಲ್ಲ ಇದು ಪಾರ್ಟಿಷನ್ ಮಾಡ್ತಾರಲ್ಲ, ಕರ್ಬಿಂಗ್ ಮಾಡ್ತಾರಲ್ಲ, ಅದು ಮಾಡೋಕ್ಕೆ ಮುಂಚೆ ಮರ ಹಾಕ್ಬಿಡ್ತು ಅಂದರೆ ಲೈಕ್ ಇದು ಹಾಕ್ಬೋದು, ಆಕಾಶ ಮಲ್ಲಿಗೆ ಅಂತ ಒಂದು ಬರುತ್ತೆ, ಆಕಾಶ ಮಲ್ಲಿಗೆ ಹಾಕ್ಬೋದು.
ಹ್ಞೂ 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 ಆಕಾಶ ಮಲ್ಲಿಗೆ. ಹ್ಞೂ ಹ್ಞೂ
ಓಕೆ, ಆಕಾಶ ಮಲ್ಲಿಗೆ ಉದ್ದಕ್ಕೆ ಹೋಗುತ್ತೆ, ಅದು ಮೇಲೆ ಹೋಗಿ ಅದು ಹೂ ಬಿಡುತ್ತೆ ಆಕಾಶ ಮಲ್ಲಿಗೆ.
ಹ್ಞೂ
ಆಕಾಶ ಮಲ್ಲಿಗೆ ಹಾಕ್ಬೋದು. ಪಾರಿಜಾತ ಸ್ವಲ್ಪ ಸ್ಪ್ರೆಡ್ ಆಗುತ್ತೆ, ಪಾರಿಜಾತಕ್ಕಿಂತ ಆಕಾಶ ಮಲ್ಲಿಗೆ ಹಾಕ್ಬೋದು.
ಹ್ಞೂ
ಆಮೇಲೆ ಲೈಕ್ ಸಿಲ್ವರ್ ಓಕೆಲ್ಲ ನಾನು ಸಜೆಸ್ಟ್ ಮಾಡಲ್ಲ, ಸಿಲ್ವರ್ ಓಕೆಲ್ಲ ನಮಗೆ ಇದಲ್ಲ.
ಹ್ಞೂ ಹ್ಞೂ
ಲೈಕ್ ಆ ಥರ ನಮಗೆ ಏನಾಗುತ್ತೆ, ಕಾಂಪೌಂಡ್ ವಾಲ್ ರೀಚ್ ಆಗೋ ತನಕ ನಾವು ಆ ಕಡೆ ಈ ಕಡೆ ಬ್ರ್ಯಾಂಚಸ್ ಹೋಗೋದಕ್ಕೆ ಬಿಡಬಾರ್ದು, ಅದನ್ನು ಕಟ್ ಮಾಡ್ತಾ ಇರಬೇಕು.
ಹ್ಞೂ ಹ್ಞೂ ಉದ್ದಕ್ಕೆ ಬೆಳೆಯೋದಕ್ಕೆ.
ಕಾಂಪೌಂಡ್ ಮೇಲೆ ಹೋಗಿ ಅದು ಬ್ರ್ಯಾಂಚ್ ಆಗಲಿ, ಅಕಸ್ಮಾತ್ ಅವ್ರ ಮನೆ ಕಿಟಕಿ ಕಡೆಗೆ ಬ್ರ್ಯಾಂಚ್ ಬಂದರೂ it is so good ಅಲ್ಲ.
ಹಾಂ, ಹೌದು.
ಅದೇ ಬೇವು ತುಂಬ ಒಂದು 50-60 ವರ್ಷ ಆದಮೇಲೆ ಅದು ದಪ್ಪ ಆಗುತ್ತೆ. ಸೊ ಎಟ್ ಪ್ರೆಸೆಂಟ್ ನನಗೆ ಆಕಾಶ ಮಲ್ಲಿಗೆಗಳು ಹಾಕೋಬೋದು ಅವರು, ಚೆನ್ನಾಗಿರುತ್ತೆ.
ಓಕೆ. ಹ್ಞೂ
ಆಮೇಲೆ ಇನ್ನೊಂದೊಂದು ಟಿಕೋಮಾ ಗೌಡಿ ಚೋಡಿ ಅಂತ ಒಂದು ಪ್ಲ್ಯಾಂಟ್ ಇದೆ, ಅದನ್ನು ಹಾಕ್ಕೋಬೋದು.
ಹ್ಞೂ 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 ಹ್ಞೂ
ಸ್ಮಾಲ್ ಇದು ಪಾರಿಜಾತನೂ ಕೆಲವು ವೆರೈಟಿ ಪಾರಿಜಾತ ಇದೆಯಲ್ಲ, ಅದು ತುಂಬ ದೊಡ್ಡದಾಗಲ್ಲ, ಸಣ್ಣದಾಗೇ ಇರುತ್ತೆ ಸ್ಟೆಮ್, ಆ ಥರದ್ದು ಹಾಕ್ಬೋದು.
ಸಣ್ಣದಾಗೇ ಇರುತ್ತೆ. ಹ್ಞೂ
ಏನೇ ಆಗಲಿ ನಾವು ಮರಗಳು ಹಾಕಲೇಬೇಕು.
ಹ್ಞೂ
ಒಂದು ಮೂಲೆಯಲ್ಲಿ ಒಂದಿಷ್ಟು ಅಗಲ ಜಾಗ ಇತ್ತು, ಒಂದು 10 ಫೀಟ್ ವಿಡ್ತಿತ್ತು ಅಂದ್ಕೊಳ್ಳಿ, ಆ ಜಾಗದಲ್ಲಿ ಒಂದು ಬೇವು ಹಾಕ್ಬೋದು.
ಹಾಂ.
ಮನೆ ಹೊರಗಡೆ ಒಂದು ಕಂಪಲ್ಸರಿ ಫುಟ್ಪಾತಲ್ಲಿ ಒಂದು ಹೊಂಗೆ ಮರ ಹಾಕಲೇಬೇಕು.
ಹ್ಞೂ ಹ್ಞೂ ಹ್ಞೂ
ಅಲ್ವಾ? ಸಿ, ಇದು ಹಾಕೋಣ ಅಂತ ಹೋಗಿದ್ದು ನಾನು ಸೋಮನಹಳ್ಳಿಗೆ, ಮರಗಳು ಹಾಕೋಣ ಅಂತ ಹೋಗಿದ್ದು. ಕೆರೆ ಬುಡದಲ್ಲಿ ಮರ ಹಾಕಿದ್ರೆ ನನಗೆ ಖರ್ಚು ಕಮ್ಮಿ ಆಗುತ್ತೆ, ನೀರಿರುತ್ತೆ ಕೆರೆಯಲ್ಲಿ ಅಂತ.
ನೀರಿರತ್ತೆ ಅಂತ. ಹಾಂ.
ಅಲ್ಲಿ ಹೋಗಿ ನೋಡಿ ಕೆರೆ ಇದೆಯಾ ಅಂತ ಕೇಳ್ಕೊಂಡು ಹೋದೆ. ಅಲ್ಲಿ ಹೋಗಿ ನೋಡಿದ್ರೆ ಕೆರೆನ ಎಷ್ಟು ದುಃಖಕರ ಆಗುತ್ತೆ. ಅಲ್ಲಿ ಕೆರೆನಲ್ಲಿ ಒಂದು ಡ್ರಾಪ್ ನೀರಿಲ್ಲ, ಮೂಲೆಯಲ್ಲಿ ಒಂದಿಷ್ಟು ಕೊಚ್ಚೆ ನೀರು.
ಅಯ್ಯೋ.
ಆಮೇಲೆ ಅವರು ಮುನಿರಾಜು ಗೌಡ್ರು ಅಂತ ಅವ್ರ ಪ್ರೆಸಿಡೆಂಟ್ ಬಂದರು. ಆಮೇಲೆ ನನಗೆ it was a history like ಆಕೆ ಅವರೆಲ್ಲ ಸಪೋರ್ಟ್ ಮಾಡಿದ್ರು, ಪಂಚಾಯತಿಯವರೆಲ್ಲ ಸಪೋರ್ಟ್ ಮಾಡಿದ್ದಕ್ಕೆ ನಾನು ಅಲ್ಲಿ ಹೋಗಿ ನಾನು ವರ್ಕ್ ಮಾಡೋಕ್ಕಾಯ್ತು.
ಹ್ಮ್
ಒಂದಷ್ಟು ಎನ್ಕ್ರೋಚ್ ಲ್ಯಾಂಡ್ ಬಿಡಿಸಿದ್ರು ಅದೇ ಅವ್ರುಗಳೆಲ್ಲ ಸೇರಿಕೊಂಡು. ಬಟ್ I spent and ಅಲ್ಲಿ ಅದನ್ನೊಂದು ಹಿಸ್ಟ್ರಿ ಥರ ಕ್ರಿಯೇಟ್ ಮಾಡಿದೆ.
ಹ್ಮ್
ಈ ಸ್ಯಾಂಡ್ ಮಾಫಿಯಾನಲ್ಲೆಲ್ಲ ಕೆರೆ ಹಾಳು ಮಾಡಿಬಿಟ್ಟಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೇನಾಗುತ್ತೆ ಅಂದರೆ ಅದು ಡೀಪಲ್ಲಿ ಮರಳೆತ್ತಾರಲ್ಲ, ಆ ಎತ್ತಿದ ಮಣ್ಣನ್ನು ಫಸ್ಟ್ ಎತ್ತಿದ ಮಣ್ಣೆಲ್ಲ ಇದೆಯಲ್ಲ ಅದೆಲ್ಲ ಪಕ್ಕದಲ್ಲೇ ಇಟ್ಬಿಡ್ತಾರೆ.
ಹ್ಮ್
ಒಂದು ಕಡೆ ಗುಂಡಿ, ಒಂದು ಕಡೆ ಬೆಟ್ಟ, ಒಂದು ಕಡೆ ಗುಂಡಿ, ಒಂದು ಕಡೆ ಎಂಟೈರ್ ಕೆರೆ.
ಹ್ಮ್ ಹ್ಮ್
ಸಿ, ಅದಷ್ಟೂ I brought it into level.
Hmm
Excess soil ಬಂದಿದ್ರಲ್ಲಿ 2 island ಮಾಡಿದ್ದೀನಿ.
ಹ್ಮ್ ಹ್ಮ್
ಐಲ್ಯಾಂಡ್ ಮೇಲೆ ಆಲದ ಮರ ಹಾಕಿದ್ದೀನಿ. 4 ಅರೌಂಡ್ 4 ಕಿಲೋಮೀಟರ್ಸ್ ರಾಜ ಕಾಲುವೆ ಮಣ್ಣು ಮುಚ್ಕೊಂಬಿಟ್ಟಿತ್ತು.
ಹ್ಮ್ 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 ಹ್ಮ್.
ಅದೇನು ನಂಗೆ ಗೊತ್ತಿಲ್ಲ, ಒತ್ತುವರಿ ಮಾಡಿದ್ರೋ ಏನೋ ಒಂದು ಗೊತ್ತಿಲ್ಲ, ಮಣ್ಣು ಮುಚ್ಕೊಂಬಿಟ್ಟಿತ್ತು. ಆ ಮಣ್ಣನ್ನೆಲ್ಲ ತೆಗೆದು 4 ಕಿಲೋಮೀಟರ್ ಉದ್ದ 60 ಅಡಿ ಅಗಲ ಇರೋ ಮಣ್ಣನ್ನು ಬಿಡಿಸಿ ಅಲ್ಲಿಂದ ಕನಕಪುರ ರೋಡಿಂದ ನೀರು ಬರೋ ಥರ ಮಾಡಿದೆ.
ವಾವ್.
ಎಷ್ಟೋ ವರ್ಷಗಳ ಮೇಲೆ ಕೆರೆಗೆ ನೀರು ಬಂತು. ನೀರು ಬಂದು ಸುವರ್ಣಮುಖಿಗೆ ಕೋಡಿನೂ ಹರಿತು. ನಂಗೆ ಅದೊಂದು ದೊಡ್ಡ ಜೀವನದ ಅಚೀವ್ಮೆಂಟು. ಆಮೇಲೆ ಇನ್ನೊಂದು ಮುಕ್ಕೋಡ್ಲು ಅಂತ ಹೋದೆ. ಆ ಮುಕ್ಕೋಡ್ಲಲ್ಲಿ ರೆಡಿ ಮಾಡಿಸಿಟ್ಟಿದ್ದೀನಿ, ಪಂಚಾಯತಿಯವರು ಸರ್ವೆ ಮ್ಯಾಪ್ ಕೊಡಬೇಕು, ಕೊಟ್ಟರೆ ಅದರದ್ದು ಒಂದು ಹಿಸ್ಟ್ರಿ ಕ್ರಿಯೇಟ್ ಆಗುತ್ತೆ.
ಹ್ಮ್ ಹ್ಮ್.
ಅದು ಕೋಡಿ ಹರೀತು ಅಂದರೆ ಅದು ಹೋಗೋದು ಸುವರ್ಣಮುಖಿಗೆ.
ವಂಡರ್ಫುಲ್.
ಆಮೇಲೆ ಹೋದ ವರ್ಷ ನಾಗನಾಯಕನಹಳ್ಳಿ ಕೆರೆ ಮಾಡಿದೆ. ಆಮೇಲೆ ಅಲ್ಲಿ ಸೋಮನಹಳ್ಳಿನಲ್ಲಿ ಒಂದು 3000 ಸ್ಯಾಪ್ಲಿಂಗ್ಸ್ ಹಾಕ್ಬಿಟ್ಟು ಮೂರು ವರ್ಷ ನೋಡಿಕೊಂಡೆ ಇದ್ದಕ್ಕೆ ಅದೊಂದು ಸ್ವಲ್ಪ ಝೆರೋದಾನು ಹೆಲ್ಪ್ ಮಾಡ್ತು ನಮ್ಮ ಮಕ್ಳ ಕಂಪ್ನಿ.
ಹ್ಮ್ ಹ್ಮ್ ಹ್ಮ್.
ಆ 3 ವರ್ಷ ನೋಡ್ಕೊಂಡಿದ್ದಕ್ಕೆ ಇವತ್ತಿನ ದಿನ ಅಲ್ಲೊಂದು ಮಿನಿ ಫಾರೆಸ್ಟ್ ಥರ ಆಗಿದೆ.
ಲವ್ಲಿ.
ಹಕ್ಕಿಗಳು ಎಲ್ಲ ಬರ್ತವೆ, ಎಲ್ಲ ತುಂಬ ಚೆನ್ನಾಗಿದೆ. ಆಮೇಲೆ ನಾಗನಾಯಕನಹಳ್ಳಿನಲ್ಲೂ ಅಷ್ಟೇ ಹೋದ ವರ್ಷ ಮಾಡಿದೆ. ಒಂದು 100 ಆಲದ ಮರ ಹಾಕಿದ್ದೀನಿ ಅಲ್ಲಿ.
ಹ್ಮ್ ಹ್ಮ್.
ಕೆರೆ ಹತ್ರ ಆಲದ ಮರ ಬೆಳ್ಕೊಂಡು ಹೋಗ್ಲಪ್ಪ, ಆ ಬೇರುಗಳು ಬರುತ್ತೆ, ಯಾರೂ ಕಟ್ ಮಾಡಲ್ಲ.
ಕಟ್ ಮಾಡಲ್ಲ, ಹೌದು.
ಆಮೇಲೆ ಕೆರೆನ ಒತ್ತುವರಿ ಮಾಡ್ಕೊಳ್ಳೋರಿಗೆ ಕೆರೆ ಅಲ್ಲಿ ನಾಗನಾಯಕನಹಳ್ಳಿನಲ್ಲಿ ಅಂತಲೂ ನಾನು ಒಂದು ಮಿರಾಕಲ್ ನಾನು ಮಾಡಿರೋ ವರ್ಕು.
ಹ್ಮ್ ಹ್ಮ್
ಅಲ್ಲಿ 18 ಎಲೆಕ್ಟ್ರಿಕಲ್ ಪೋಲ್ಸ್ ಹಾಕಿದ್ರು ಕೆರೆ ಒಳಗಡೆ.
ಹ್ಮ್ ಹ್ಮ್.
ಸೊ ಅದನ್ನು ನಾನು KEB ಅವ್ರ ಸಹಾಯದಿಂದ ಕಷ್ಟಪಟ್ಟೆ. ಸೊ KEB ಅವ್ರ ಸಹಾಯದಿಂದ ರೀರೂಟ್ ಮಾಡಿದೆ. ಅಲ್ಲಿ ವೆಂಕಟೇಶು ಮತ್ತು ಅವ್ರ ಬ್ರದರ್ ಇಬ್ಬರೂ ಭಾಳ ಕೋಆಪ್ರೇಟಿವ್ ನನಗೆ ಇದರಲ್ಲಿ ಪಂಚಾಯತಿಯವರು ಅಲ್ಲಿ ಹಳ್ಳಿನಲ್ಲಿ.
Very nice.